ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ BIG BREAKING NEWS ಒಂದು ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ನ್ಯೂಸ್ ಇಂದ ಈ ಸೆಕ್ಟರ್ನಲ್ಲಿ ಕೆಲಸ ಮಾಡುವಂತ ಷೇರುಗಳಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಇಲ್ಲಿ ಹಲವು ಷೇರುಗಳು ಮೆನ್ಷನ್ ಆಗ್ತವೆ. ಖಂಡಿತ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಾನು ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ನ್ಯೂಸ್ ಹಾಗೆ ಅದರ ಇಂಪ್ಯಾಕ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಆನಂತರ ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವುದು ಬೆಟರ್ ಡಿಸಿಷನ್ ಅನ್ಸುತ್ತೋ ಅದನ್ನ ತಗೊಳ್ಬೋದು. ಹಾಗಾದ್ರೆ ಏನ್ ನ್ಯೂಸ್ ಅದು? ಆ ನ್ಯೂಸ್ ಬಂದು ಟೆಸ್ಲಾಗೆ ಸಂಬಂಧಪಟ್ಟಂತ ನ್ಯೂಸ್. ಈಗಾಗಲೇ ಸಾಕಷ್ಟು ನ್ಯೂಸ್ ಗಳನ್ನ ನೀವು ನೋಡಿದಿರಿ. ನಾನು ಕೂಡ ಈಗಾಗಲೇ 3-4 ಸಲ ಕವರ್ ಮಾಡಿದ್ದೇನೆ ಕೂಡ. ಇವಾಗ ಅಪ್ಡೇಟೆಡ್ ಇನ್ನೊಂದು ನ್ಯೂಸ್ ಬಂದಿದೆ. ಇದು ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಆಟೋ ಇಂಡಸ್ಟ್ರಿಗೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಇದೇ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ಗೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಕೂಡ ಆಗಬಹುದೇನೋ ಅಂತಹ ಒಂದು ಸುದ್ದಿ ಬಂದಿದೆ. ಅದೇನು ಅಂತ ನೋಡೋಣ ಗೆಳೆಯರೆ. ನೋಡಬಹುದು, "Will Tesla eat up the EV market existing players in India?" ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಈಗಾಗಲೇ ಏನು ಇವಿ ಪ್ಲೇಯರ್ಸ್ ಇದ್ದಾರೆ, ಅವರ ಮಾರ್ಕೆಟ್ ಶೇರ್ ಅನ್ನ ಟೆಸ್ಲಾ ತಿಂದು ಹಾಕುತ್ತಾ, ತಾನು ಸೆಳೆಯುತ್ತಾ ಅನ್ನುವಂಥದ್ದು ಇದರ ಹೆಡ್ಡಿಂಗ್. ನೋಡಬಹುದು, "The competitive intensity in the local market will increase, though the impact will be varied." Competition ಅಂತೂ ಭರ್ಜರಿಯಾಗಿ ಹೀಟ್ ಅಪ್ ಆಗ್ತಾ ಇದೆ, ಬಟ್ ಅದರ ಇಂಪ್ಯಾಕ್ಟ್ ವೇರಿಯೇಷನ್ಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ಟೆಸ್ಲಾ ಮಾರ್ಕೆಟ್ ಶೇರ್ ಅನ್ನ ಗೈನ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗೋದು ಪ್ರೈಸಿಂಗ್. ಪ್ರೈಸಿಂಗ್ ಕಡಿಮೆ ಇತ್ತು ಅಂದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಡಿಸ್ರಪ್ಷನ್ ಅನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಎಸ್ಪೆಷಲಿ ಇವಿ ಕಾರ್ಸ್ಗೆ ಸಂಬಂಧಪಟ್ಟಂತೆ, not any other auto stocks. For example, two wheeler stocks ಇದಾವೆ, ತ್ರೀ ವೀಲರ್ ಸ್ಟಾಕ್ಸ್ ಇದಾವೆ, ಬಸ್ಸಸ್ ಸ್ಟಾಕ್ಸ್ ಇದಾವೆ, ಅವುಗಳಿಗಲ್ಲ. ಎಸ್ಪೆಷಲಿ ಇವಿ ಕಾರ್ ಮೇಕರ್ಸ್ಗೆ ಖಂಡಿತ ಇದು ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ, ಇನ್ ಕೇಸ್ ಇಂಡಿಯನ್ ಮಾರ್ಕೆಟ್ಗೆ ತಕ್ಕಂತ ಪ್ರೈಸಿಂಗ್ ಅನ್ನ ಇವರು ಫಿಕ್ಸ್ ಮಾಡಿದ್ರೆ. ನಾವು ಈ ಆರ್ಟಿಕಲ್ ಅನ್ನ ನೋಡಬಹುದು, "Why Tesla's entry is unlikely to disrupt India's retail EV market." ಅಂದ್ರೆ ಟೆಸ್ಲಾ ಎಂಟ್ರಿ ಆದ್ರೂ ಕೂಡ ಬಹುಶಃ ಅದು ಇವಿ ಮಾರ್ಕೆಟ್ ನ ಮೇಲೆ ಅಷ್ಟೊಂದು ಇಂಪ್ಯಾಕ್ಟ್ ಮಾಡದೇ ಇರಬಹುದು ಅನ್ನುವಂತ ಆರ್ಟಿಕಲ್ ಇದು. ಇದರಲ್ಲಿ ಫಾಡಾದ ವಿಂಕೇಶ್ ಗುಲಾಟಿ ಅವರು ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಇವರು ರೈಸ್ ಮಾಡ್ತಾರೆ. ಇನ್ ಕೇಸ್ ಆ ಪಾಯಿಂಟ್ಸ್ ಇವರು ಎಕ್ಸ್ಪೆಕ್ಟೇಷನ್ ಏನ್ ಇಟ್ಕೊಂಡಿದ್ದಾರೆ ಅದಕ್ಕಿಂತ ಹೈ ಅಲ್ಲಿ ಇತ್ತು ಅಂದ್ರೆ ಅದರ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ. ಇನ್ ಕೇಸ್ ಅದಕ್ಕಿಂತ ಕಡಿಮೆ ಇದ್ರೆ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ನಾವು ನೋಡೋಣ. ನೋಡ್ಬೋದು, Vinkesh Gulati, Member, Executive Committee at Federation of Automobile Dealers Association, FADA, sees Tesla's potential entry into India as a positive development for the country's electric vehicle market and manufacturing sector. ಇವರು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ತಾರೆ, ಎಸ್ಪೆಷಲಿ ಎಲೆಕ್ಟ್ರಿಕ್ ವೆಹಿಕಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಬೂಸ್ಟ್ ಸಿಗಬಹುದು ಟೆಸ್ಲಾ ಇಂಡಿಯಾಗೆ ಎಂಟ್ರಿ ಕೊಟ್ರೆ ಅಂತ.
ಹಾಗೆ ಟೆಸ್ಲಾಗೆ ನಮ್ಮ ಸರ್ಕಾರ ಸಪೋರ್ಟ್ ಮಾಡಿ ನೆಸೆಸರಿ ಇಂಪೋರ್ಟ್ ಡ್ಯೂಟೀಸ್ ಅನ್ನ ಕಟ್ ಮಾಡಿದ್ರೆ, it could enhance the supply chain, benefiting the broader industry. Overall broader ಇಂಡಸ್ಟ್ರಿಗೆ ಬೆನಿಫಿಟ್ ಅನ್ನೇ ತರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಪ್ರೈಸಿಂಗ್ ಗೆ ಸಂಬಂಧಪಟ್ಟಂತೆ ಹೇಳ್ತಾರೆ. ಇದು ತುಂಬಾನೇ ಇಂಪಾರ್ಟೆಂಟ್ ಲೈನ್ಸ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂದ್ರೆ ನೋಡ್ಬೋದು, "However, uncertainty remains over whether Tesla will introduce models priced below 30 lakh." 30 ಲಕ್ಷದ ಒಳಗಿನ ಕಾರುಗಳನ್ನ ಇವರು ಭಾರತದಲ್ಲಿ ಲಾಂಚ್ ಮಾಡ್ತಾರ, ಇದು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ ಅವರು. ಯಾಕೆಂತ ನೋಡ್ಬೋದು, Gulati said, "If they come, they will obviously disrupt it." ಅಂದ್ರೆ 30 ಲಕ್ಷದ ಒಳಗಡೆ ಬೆಲೆ ಇರುವಂತ ಕಾರುಗಳನ್ನ ಮಾರ್ಕೆಟ್ಗೆ ತಂದ್ರೆ ಖಂಡಿತ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಡಿಸ್ರಪ್ಷನ್ ಅನ್ನ ಕ್ರಿಯೇಟ್ ಮಾಡ್ತಾರೆ, ಎಸ್ಪೆಷಲಿ ಇವಿ ಮಾರ್ಕೆಟ್ ಅಲ್ಲಿ ಅಂತ ಹೇಳ್ತಿದ್ದಾರೆ. "But if they come on the higher range, they will disrupt the supply chain side, not the retail side." 30 ಲಕ್ಷಕ್ಕಿಂತ ಜಾಸ್ತಿ ಬೆಲೆ ಇರುವಂತಹ ಕಾರುಗಳನ್ನ ಇವರು ಲಾಂಚ್ ಮಾಡಿದ್ರೆ ಅದು ಸಪ್ಲೈ ಚೈನ್ ಸೈಡ್ ಡಿಸ್ರಪ್ಷನ್ ಆಗುತ್ತೆ, not the retail side ಅಂತಾರೆ. ಅಂದ್ರೆ ಓವರ್ ಆಲ್ ಏನಪ್ಪಾ ಅಂತಂದ್ರೆ, 30 ಲಕ್ಷದ ಒಳಗಡೆ ಇರುವಂತ ಕಾರುಗಳನ್ನ ಇವರು ಲಾಂಚ್ ಮಾಡಿದ್ರೆ ಅದು ಇಂಡಿಯನ್ ಇವಿ ಮೇಕರ್ಸ್ಗೆ ಸ್ವಲ್ಪ ಕಷ್ಟ ಆಗಬಹುದು. ಅದಕ್ಕಿಂತ ಜಾಸ್ತಿ ಬೆಲೆಯ ಕಾರುಗಳನ್ನ ಇವರು ಲಾಂಚ್ ಮಾಡಿದ್ರೆ ಅದು ರಿಟೇಲ್ ಸೈಡ್ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಫಾಡಾದ, Federation of Automobile Dealers Association. ಹಾಗಾದ್ರೆ ಟೆಸ್ಲಾದ ಕಾರುಗಳ ಬೆಲೆ ಎಷ್ಟಿರ್ಬೋದು? ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಬಟ್ ರಿಪೋರ್ಟ್ಸ್ ಮೂಲಕ ಒಂದು ಸುದ್ದಿ ಬಂದಿದೆ. ಇದು ಖಂಡಿತ ಸ್ವಲ್ಪ ಡಿಸ್ರಪ್ಷನ್ ಅನ್ನ ಕ್ರಿಯೇಟ್ ಮಾಡುವಂತ ಸುದ್ದಿನೇ. ಅದೇನು ಅಂತ ನಾವು ನೋಡೋಣ. ಇದೇ ಆರ್ಟಿಕಲ್ ಅಲ್ಲಿ ಇವರು ಮೆನ್ಷನ್ ಮಾಡಿದ್ದಾರೆ. ನೋಡಬಹುದು, "According to media reports, Tesla debut model in India is expected to be an aggressively priced EV at approximately 21.7 lakh, positioning it as a strong competitor in the market." So big, big, big news ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ ನಾವೀಗ ತಾನೇ ನೋಡಿದ್ವಿ, ಫಾಡಾದ ಮೆಂಬರ್ ಹೇಳ್ತಾ ಇರೋದು 30 ಲಕ್ಷದ ಒಳಗಡೆ ಬೆಲೆ ಇರುವಂತಹ ಕಾರುಗಳನ್ನ ಲಾಂಚ್ ಮಾಡಿದ್ರೆ ಇವಿ ಇಂಡಸ್ಟ್ರಿಯಲ್ಲಿ ಇವರು ಡಿಸ್ರಪ್ಷನ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಅಂತ. ಇಲ್ಲಿ ರಿಪೋರ್ಟ್ಸ್ ಮೂಲಕ ಬರ್ತಿರುವಂತಹ ಸುದ್ದಿ 21.7, ಅಂದ್ರೆ 22 ಲಕ್ಷಕ್ಕೆ ಟೆಸ್ಲಾ ಲಾಂಚ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ ಅಂತ. So ಖಂಡಿತ ಇದನ್ನ ಸ್ವಲ್ಪ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ಲೋಕಲ್ ಇವಿ ಮೇಕರ್ಸ್ಗೆ, ಇನ್ ಕೇಸ್ ಇದೇ ಪ್ರೈಸ್ ಅಲ್ಲಿ ಇವರು ಲಾಂಚ್ ಮಾಡಿದ್ರೆ. ಬಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇದಕ್ಕೆ ಸರ್ಕಾರ ಕೂಡ ಸಹಾಯ ಮಾಡ್ಬೇಕಾಗುತ್ತೆ. ಇವರು 21 ಲಕ್ಷಕ್ಕೆ ಲಾಂಚ್ ಮಾಡ್ತಾರೆ ಅಂದ್ರೆ ಬಹುಶಃ ಇದು ಎಕ್ಸ್ ಶೋರೂಮ್ ಪ್ರೈಸ್ ಇರುತ್ತೆ, ಆನ್ ರೋಡ್ ಪ್ರೈಸ್ ಇರೋದಿಲ್ಲ. ಆನ್ ರೋಡ್ ಪ್ರೈಸ್ ಟ್ಯಾಕ್ಸ್ ಸೇರುತ್ತೆ. ಸೊ ಈಗ ಇರೋ ಪ್ರಕಾರ ನೋಡ್ಬೋದು, 70% ಇದೆ ಇವಿ ಇಂಪೋರ್ಟ್ ಡ್ಯೂಟೀಸ್. ಮುಂಚೆ 110% ಇತ್ತು. ಅದರಲ್ಲಿ 40% ಕಟ್ ಮಾಡಿ 70% ಅನ್ನ ಮಾಡಿದ್ದಾರೆ. ಈಗ ಸರ್ಕಾರ 70% ಇದೆ. ಇನ್ ಕೇಸ್ ಇಲ್ಲಿ 21.7 ಲಕ್ಷ ಎಕ್ಸ್ ಶೋರೂಮ್ ಪ್ರೈಸ್ ಆದ್ರೆ ಇದಕ್ಕೆ ಪ್ಲಸ್ 70% ಟ್ಯಾಕ್ಸ್ ಆಡ್ ಆಗುತ್ತೆ. ನಾವು ಒಂದ್ಸಲ ಲೆಕ್ಕಾಚಾರ ಮಾಡೋಣ. 21.7 ಪ್ಲಸ್ 70%, 15.19, 15.19 lakh tax add ಆಗುತ್ತೆ. ಇದನ್ನ ಈಕ್ವಲ್ಸ್ ಮಾಡಿದ್ರೆ ನೋಡ್ಬೋದು, 36.89 lakh ಆಗುತ್ತೆ, ಅರೌಂಡ್ 37 ಲಕ್ಷ ಆಗುತ್ತೆ. ಇನ್ ಕೇಸ್ ನಾವು ಇದನ್ನ 21 ಲಕ್ಷ ಏನಿದೆ, ಇದನ್ನ ಎಕ್ಸ್ ಶೋರೂಮ್ ಪ್ರೈಸ್ ಅಂತ ನೋಡಿದ್ರೆ, ಪ್ಲಸ್ 70% ಟ್ಯಾಕ್ಸ್ ಆಡ್ ಮಾಡಿದ್ರೆ 37 ಲಕ್ಷ ಆಗುತ್ತೆ ನಿಯರ್ಲಿ. ಆಗ ನಮ್ಗೆ ಸಮಸ್ಯೆ ಆಗೋದಿಲ್ಲ, ಯಾಕಂದ್ರೆ ಬಿಲೋ 30 ಲ್ಯಾಕ್ ಬರೋದಿಲ್ಲ, ಅಬೌವ್ 30 ಲ್ಯಾಕ್ ಆಗುತ್ತೆ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ, ಈಗ 70% ಇದೆ. ಸರ್ಕಾರ ಕೂಡ ಇದನ್ನ 15%ಗೂ 20%ಗೂ ಇಳಿಸಿದ್ರೆ ಆಗ ಅಬ್ವಿಯಸ್ಲಿ ಬಿಲೋ 30 ಲ್ಯಾಕ್ ಬರುತ್ತೆ ಪ್ರೈಸ್. ಸೊ ಈ ರೀತಿ ಡಿಫ್ರೆನ್ಸಸ್ ಆಗುತ್ತೆ. ಆಸ್ ಆಫ್ now around 22 ಲಕ್ಷಕ್ಕೆ ಇವಿ ಲಾಂಚ್ ಮಾಡಬಹುದು ಅನ್ನುವಂತ ರಿಪೋರ್ಟ್ಸ್ ಇದೆ, ನೋಡಬಹುದು, ಅಕಾರ್ಡಿಂಗ್ ಟು ಮೀಡಿಯಾ ರಿಪೋರ್ಟ್ಸ್. ಇದು ಕಂಪನಿಯಿಂದ ಬಂದಿರುವಂತ ಅನೌನ್ಸ್ಮೆಂಟ್ ಅಲ್ಲ. ಯೂಶುವಲಿ ಕಂಪನಿ ಮುಂಚೆನೆ ಅನೌನ್ಸ್ ಮಾಡಲ್ಲ. ಒನ್ಸ್ ಮಾಡೆಲ್ಸ್ ಎಲ್ಲ ರೆಡಿ ಆದ್ಮೇಲೆ ಆಗ ಅನೌನ್ಸ್ಮೆಂಟ್ ಮಾಡುತ್ತೆ. ಬಟ್ ಮೀಡಿಯಾ ರಿಪೋರ್ಟ್ಸ್ ನ ಪ್ರಕಾರ ಅರೌಂಡ್ 22 ಲ್ಯಾಕ್ ಹೇಳ್ತಿದ್ದಾರೆ. ಇದು ಕೂಡ ನಾನು ಅವಾಗ್ಲೇ ಹೇಳ್ದಾಗೆ ಎಕ್ಸ್ ಶೋರೂಮ್ ಪ್ರೈಸ್ ಆಗಿರುತ್ತೆ, ಪ್ಲಸ್ ಟ್ಯಾಕ್ಸ್ ಆಡ್ ಆಗುತ್ತೆ. ಇನ್ ಕೇಸ್ ಸರ್ಕಾರ 70% ಇರೋದನ್ನ 15-20% ಇಳಿಸಿದ್ರೆ ಮಾತ್ರ ಇವರ ಕಾರಿನ ಬೆಲೆ 30 ಲಕ್ಷದ ಒಳಗಡೆ ಇರುತ್ತೆ. ಅದಕ್ಕಿಂತ ಜಾಸ್ತಿ ಇದ್ರೆ ಬಹುಶಃ 30 ಲಕ್ಷನ ಕ್ರಾಸ್ ಮಾಡುತ್ತೆ. ಇಲ್ಲಿ ಪ್ಲಸ್ ಅಂಡ್ ಮೈನಸ್ ಎರಡು ಇದೆ. ನಮಗೆ ಪ್ರಾಪರ್ ಆಗಿ ಮಾಹಿತಿ ಸಿಗಬೇಕು ಅಂದ್ರೆ ಸ್ವತಃ ಕಂಪನಿನೇ ಅನೌನ್ಸ್ ಮಾಡಬೇಕಾಗುತ್ತೆ. ಕಂಪನಿ ಅನೌನ್ಸ್ ಮಾಡಕ್ಕೆ ಇನ್ನೂ ಸಾಕಷ್ಟು ಸಮಯ ತಗೊಳುತ್ತೆ. ಈಗ ತಾನೇ ಇಂಡಿಯಾದಲ್ಲಿ ಕೆಲವೊಂದು ಪ್ರೊಸೀಜರ್ಸ್ ಅನ್ನ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಇವಾಗಲೇ ಎಷ್ಟೇ ಇಂಪ್ಯಾಕ್ಟ್ ಆಗ್ಬೋದು ಅಂತ ಲೆಕ್ಕಾಚಾರ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಇನ್ ಕೇಸ್ ಬಿಲೋ 30 ಲ್ಯಾಕ್ ಇವರು ಲಾಂಚ್ ಮಾಡಿದ್ರು ಅಂದ್ರೆ ಬಹುಶಃ ಒಂದಷ್ಟು ಮಾರ್ಕೆಟ್ ಶೇರ್ ಅನ್ನ ತಿನ್ನುವಂತ ಚಾನ್ಸಸ್ ಇರುತ್ತೆ. ಆಸ್ ಆಫ್ now ಇರುವಂತ ಮಾರ್ಕೆಟ್ ಶೇರ್ ನೋಡಬಹುದು. ಟಾಟಾ ಮೋಟಾರ್ಸ್ EV 57.3% market share ಅನ್ನ ಹೊಂದಿದೆ. ಟಾಟಾ ಮೋಟಾರ್ಸ್ ಒಂದೇ more than 50% market share ಇದೆ. ಎರಡು ಮಾಡೆಲ್ಸ್ ಇದೆ, ಟಿಯಾಗೋ EV, Nexon EV. Around 8ರಿಂದ 17 ಲಕ್ಷದವರೆಗೂ ಪ್ರೈಸ್ ಇದೆ. ತುಂಬಾ ಕಡಿಮೆ ಇದೆ ಕಂಪೇರ್ ಟು ಟೆಸ್ಲಾ. 21 ಅಂತಂದ್ರೂ ಕೂಡ ಕಡಿಮೆನೇ ಆಗುತ್ತೆ. ನಂತರ MG motor ಇದೆ, 21% ಅಥವಾ ನಿಯರ್ಲಿ 22% ಮಾರ್ಕೆಟ್ ಶೇರ್ ಅನ್ನು ಇವರು ಹೊಂದಿದ್ದಾರೆ. ಕಮೆಟ್ EV, ZS EV ಎರಡು ಮಾಡೆಲ್ಸ್ ಇದೆ. ಹಾಗೆ 6ರಿಂದ 26, ನಿಯರ್ಲಿ 27 ಲಕ್ಷದವರೆಗೂ ಪ್ರೈಸಿಂಗ್ ಇದೆ. ನಂತರ ಮಹೀಂದ್ರ ಎಲೆಕ್ಟ್ರಿಕ್ 6.7% ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ. 16.7 ಇಂದ 30 ಲ್ಯಾಕ್ ವರೆಗೂ ಇದೆ ಮಹೀಂದ್ರ ಎಲೆಕ್ಟ್ರಿಕ್ ನ ಪ್ರೈಸ್. ಹಾಗೆ BYD India 2.9% market share ಅನ್ನು ಹೊಂದಿದೆ. ಆಟೋ 3 ಸೀಲ್ ಇದೆ ಮಾಡೆಲ್ಸ್, 25ರಿಂದ 53 ಲಕ್ಷ ಇದೆ. ಸೊ ಇವರುಗಳಿಗೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ 30 ಲಕ್ಷದ ಮೇಲೆ ಇದ್ರೆ ಪ್ರೈಸ್. ಹಾಗೆ ಹುಂಡೈ ಮೋಟಾರ್ 18ರಿಂದ 24 ಲಕ್ಷ ಇದೆ. ನಂತರ ಮರ್ಸಿಡಿಸ್ ಬೆಂಜ್ 1.2 ಕ್ರೋರ್ ಇದೆ. ಇದಂತೂ ಹೆವಿ ಪ್ರೀಮಿಯಂ ಆಗೋಯ್ತು. ನಂತರ BMW 49ರಿಂದ 2.5 ಕೋಟಿ ಇದೆ. ಕಿಯಾ ಇಂಡಿಯಾ 0.5% ಇದೆ ಮಾರ್ಕೆಟ್ ಶೇರ್, 61 ಲ್ಯಾಕ್ ಇಂದ 66 ಲ್ಯಾಕ್ ವರೆಗೂ ಇದೆ. ವೋಲ್ವೋ 0.5% ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ. 55 ಅಥವಾ 56 ಲ್ಯಾಕ್ ಪ್ಲಸ್ ಇದೆ ಪ್ರೈಸ್. PCA India Citroen ಇದೆ, 1.9% ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ, 11.5 ಲಕ್ಷ ಪ್ರೈಸ್ ಇದೆ. ಅಂದ್ರೆ ಇಲ್ಲಿ ಮೇಜರ್ ಆಗಿ ಕಂಪನಿಗಳನ್ನ ಅಬ್ಸರ್ವ್ ಮಾಡಿದ್ರೆ ಟಾಟಾ ಮೋಟಾರ್ಸ್ ಬಿಲೋ 20 ಲ್ಯಾಕ್ ಇದೆ. ಇವಿ ಈಗ ಟೆಸ್ಲಾ ಬಂದ್ರೆ ಅದನ್ನು 21 ಲ್ಯಾಕ್ ಅಥವಾ 22 ಲ್ಯಾಕ್ ಅಂತ ಕನ್ಸಿಡರ್ ಮಾಡಿದ್ರು ಕೂಡ ಅದಕ್ಕಿಂತ ಕಡಿಮೆನೇ ಇದೆ. ಪ್ರೀಮಿಯಂ ಸೆಗ್ಮೆಂಟ್ ಅನ್ನ ನೋಡುವಂತವ್ರು ಮಾತ್ರ ಟೆಸ್ಲಾಗೆ ಹೋಗುವಂತ ಚಾನ್ಸಸ್ ಇರುತ್ತೆ. Small buyers as usual Tata Motors ಅಲ್ಲೇ ಕಂಟಿನ್ಯೂ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಇವೆಲ್ಲನೂ ಕೂಡ ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್, not reality. ಇದನ್ನ ಅರ್ಥ ಮಾಡ್ಕೊಳ್ಳಿ. ಒನ್ಸ್ ಕಂಪನಿ ರೇಟ್ ಅನ್ನ ಅನೌನ್ಸ್ ಮಾಡಿದ್ರೆ ಆಗ ನಮಗೆ ಪ್ರಾಪರ್ ಪಿಕ್ಚರ್ ಸಿಗುತ್ತೆ. ಹಾಗೆ ಸರ್ಕಾರ ಕೂಡ ಏನಾದರೂ ಇಂಪೋರ್ಟ್ ಡ್ಯೂಟಿ ಕಟ್ ಮಾಡಿದ್ರೆ ಆಗ ನಮಗೆ ಇನ್ನೂ ಪ್ರಾಪರ್ ಆಗಿ ಮಾಹಿತಿ ಸಿಗುತ್ತೆ. ಅಲ್ಲಿವರೆಗೂ ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಆಗಿರುತ್ತೆ ಇವೆಲ್ಲನೂ ಕೂಡ. ಸೊ ಮಹೀಂದ್ರಾ ಕೂಡ ನಿಯರ್ಲಿ 30 ಲ್ಯಾಕ್ ವರೆಗೂ ಮಾಡೆಲ್ಸ್ ಅನ್ನ ಹೊಂದಿದೆ. ಸೊ ಯಾವೆಲ್ಲ 30 ಲ್ಯಾಕ್ ಮೇಲೆ ಇದಾವೆ, ಬಹುಶಃ ಅವರ ಮಾರ್ಕೆಟ್ ಶೇರ್ ಅನ್ನ ಈಟಪ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಟೆಸ್ಲಾ. ಹಾಗಂತ ಕಡಿಮೆ ಇರೋರು ಕಮ್ಮಿ ಆಗಲ್ಲ ಮಾರ್ಕೆಟ್ ಶೇರ್ ಅಂತ ಏನಲ್ಲ, ಹೋಗ್ತಾ ಹೋಗ್ತಾ ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ಯಾಕಂದ್ರೆ ಇನ್ನು ಇಲ್ಲಿ ಮಾರುತಿ ಸುಜುಕಿ ಆಡ್ ಆಗಿಲ್ಲ. ಒನ್ಸ್ ಮಾರುತಿ ಸುಜುಕಿ ಬಂದ್ರೆ ಖಂಡಿತ ಅವರು ಕೂಡ ಒಂದಷ್ಟು ಮಾರ್ಕೆಟ್ ಶೇರ್ ನ ಕಿತ್ಕೊಳ್ತಾರೆ. ಸೊ ಇಂಪ್ಯಾಕ್ಟ್ ಫಾಡಾ ಮೆಂಬರ್ ಹೇಳಿರೋ ಹಾಗೆ 30 ಲಕ್ಷದ ಮೇಲೆ ಇದ್ರೆ ಕಡಿಮೆ ಇಂಪ್ಯಾಕ್ಟ್ ಇರುತ್ತೆ, 30 ಲಕ್ಷದ ಒಳಗಡೆ ಇದ್ರೆ ಇಂಪ್ಯಾಕ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗೆ ಕೆಲವು ಅನಲಿಸ್ಟ್ ಏನ್ ಹೇಳ್ತಿದ್ದಾರೆ ಅದನ್ನ ನೋಡೋಣ ಗೆಳೆಯರು. ನೋಡ್ಬೋದು, "Buy dips in auto stocks amid Tesla's India debut, Trump tariffs, analyst." ಇದು ಮೊನ್ನೆಯ ನ್ಯೂಸ್ ನೋಡಬಹುದು, ಫೆಬ್ರವರಿ 2025 ಬಂದಿರುವಂತ ನ್ಯೂಸ್. ಹಲವು ಅನಲಿಸ್ಟ್ ಬೈ ಅಂಡ್ ಡಿಪ್ಸ್ ಕೂಡ ಹೇಳ್ತಿದ್ದಾರೆ. ಖಂಡಿತ ಇದನ್ನ ನೋಡಿ ನಾವು ಓವರ್ ಕಾನ್ಫಿಡೆಂಟ್ ಆಗಿ ಬೈ ಮಾಡೋದಲ್ಲ, ನೋಡ್ಬೇಕಾಗತ್ತೆ ನಾವು ಕೂಡ. ಸ್ಟಿಲ್ ಕೆಲವೊಂದು ಇನ್ಪುಟ್ಸ್ ಖಂಡಿತ ನಮಗೆ ಇವರ ಅನಾಲಿಸಿಸ್ ಇಂದ ಕೂಡ ಸಿಗುತ್ತೆ. ಒಂದ್ಸಲ ಬೇಕಿದ್ರೆ ಗೂಗಲ್ ಅಲ್ಲಿ ಆರ್ಟಿಕಲ್ ಸಿಗುತ್ತೆ, ಓದ್ಕೊಳ್ಬಹುದು ಇದನ್ನು ಕೂಡ. ಓವರ್ ಆಲ್ ಫೈನಲ್ ಕನ್ಕ್ಲೂಷನ್ ಏನಪ್ಪಾ ಅಂತಂದ್ರೆ, ಇವರ ಪ್ರೈಸಿಂಗ್ ಮೇಲೆ ಇಂಪ್ಯಾಕ್ಟ್ ಡಿಪೆಂಡ್ ಆಗುತ್ತೆ. ಜೊತೆಗೆ ಸರ್ಕಾರದಿಂದ ಸಪೋರ್ಟ್ ಸಿಗುತ್ತಾ, 70% ಇರುವಂತ ಇಂಪೋರ್ಟ್ ಡ್ಯೂಟಿನ ಅವ್ರೇನಾದ್ರೂ ಕಡಿಮೆ ಮಾಡ್ತಾರಾ, ಅದ್ರ ಮೇಲೂ ಕೂಡ ಡಿಸೈಡ್ ಆಗುತ್ತೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ನಮ್ಮ ಇಂಡಿಯನ್ ಇವಿ ಮೇಕರ್ಸ್ ನ ಮೇಲೆ ಬೀಳುತ್ತೆ ಅಂತ. ಅಲ್ಲಿವರೆಗೂ ಅನ್ಸರ್ಟೈನಿಟಿ ಇದ್ದೇ ಇರುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಸುಮಾರು ಜನ ಈಗಾಗಲೇ ಟಾಟಾ ಮೋಟಾರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ. ಸೊ ಈಗ ನಾವು ಪ್ರೈಸ್ ಅನ್ನ ನೋಡಿದ ಪ್ರಕಾರ ಟಾಟಾ ಮೋಟಾರ್ಸ್ಗೂ ಅದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಬಟ್ ಅಫಿಷಿಯಲ್ ಪ್ರೈಸ್ ಅಲ್ಲ ಟೆಸ್ಲಾದ್ದು. ಅಫಿಷಿಯಲ್ ಪ್ರೈಸ್ ಅನೌನ್ಸ್ ಆದಾಗ ನಮಗೆ ಇನ್ನೂ ಪ್ರಾಪರ್ ಪಿಕ್ಚರ್ ಸಿಗುತ್ತೆ. ಸೊ ಒಟ್ನಲ್ಲಿ ಅನ್ಸರ್ಟೈನಿಟಿ ಬಿಲ್ಡ್ ಆಗಿದೆ. ಸೊ ನೋಡೋಣ ಯಾವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿ ನಮಗೆ ಸಿಗುತ್ತೆ ಅಂತ. ಅಲ್ಲಿವರೆಗೂ ಸ್ವಲ್ಪ ಕನ್ಫ್ಯೂಷನ್ ಅಲ್ಲೇ ಇರಬೇಕಾಗುತ್ತೆ. ಬಟ್ ಟಾಟಾ ಮೋಟಾರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಬಟ್ ಇವಿ ಸೆಗ್ಮೆಂಟ್ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ವಾಚ್ ಔಟ್ ಮಾಡಬೇಕಾಗತ್ತೆ ಸೆಗ್ಮೆಂಟ್ ಅನ್ನ, ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಸೊ ಫೈನಲ್ ವರ್ಡ್ಸ್ ಏನಪ್ಪಾ ಅಂತಂದ್ರೆ, ಸ್ವಲ್ಪ ದಿನ ತಾಳ್ಮೆ ಇದ್ರೆ ನಮ್ಗೆ ಈ ಎಲ್ಲ ಅನ್ಸರ್ಟೈನಿಟೀಸ್ ದೂರ ಆಗಿ ಕ್ಲಿಯರ್ ಸ್ಕೈ ನೋಡ್ಲಿಕ್ಕೆ ಸಿಗಬಹುದು. ಆಗ ನಮ್ಗೆ ಪ್ರಾಪರ್ ಪಿಕ್ಚರ್ ಗೊತ್ತಾಗುತ್ತೆ. ಆಗ ಡಿಸಿಷನ್ ತಗೊಳಕ್ಕೂ ಕೂಡ ಸಹಾಯ ಆಗುತ್ತೆ. ಅಲ್ಲಿವರೆಗೂ ಇರುವಂತ ಹೋಲ್ಡಿಂಗ್ ಅನ್ನ ಜಸ್ಟ್ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ನನಗೆ. 5-10% ಸ್ಟಾಕ್ ಮೂವ್ ಆದ್ರೂ ಕೂಡ ತೊಂದರೆ ಇಲ್ಲ, ಅನ್ಸರ್ಟೈನಿಟಿ ಕಡಿಮೆ ಆಗುತ್ತೆ, ಅದು ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತವೆ ಅಂತ. ಎಸ್ಪೆಷಲಿ ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದೇ ಇಲ್ಲ ಇಂಡಿಯಾ ಎಂಟ್ರಿ ಬಗ್ಗೆ ಟೆಸ್ಲಾ ಇಂದ. ಬಟ್ ಪ್ರೊಸೆಸ್ ಅಂತೂ ಶುರುವಾಗಿದೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.